ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಿಹಾರದ ಚುನಾವಣೆಯ ಫಲಿತಾಂಶ ಬಂದಾಗಿದೆ ಹೆಚ್ಚು ಕಮ್ಮಿ. ಹೇಗಿದೆ ಚುನಾವಣಾ ಫಲಿತಾಂಶ ಅಂದರೆ ಅದ್ವಿತೀಯವಾಗಿದೆ, ಅಮೋಘವಾಗಿದೆ, ಅವರ್ಣನೀಯವಾಗಿದೆ, ಐತಿಹಾಸಿಕವಾಗಿದೆ. ಭಾವು ತೋರ್ಸೇಕರ್ ಅಂತ ಒಬ್ಬ ಮರಾಠಿ ಪತ್ರಕರ್ತ ಅನಾಲಿಸಿಸ್ ಮಾಡ್ತಾ ಒಂದು ಮಾತನ್ನು ಹೇಳಿದರು ಅವರು ಮರಾಠಿ ಚಾನಲ್ನಲ್ಲಿ. ಏನಂದರೆ, ಬಿಹಾರದ ಚುನಾವಣೆಯ ಫಲಿತಾಂಶ ಹೇಗಿರುತ್ತೆ ಅಂದರೆ ಅದು ಮೋದಿಯವರ ಸುನಾಮಿಯಾಗಿರುತ್ತೆ, ಅದರಲ್ಲಿ ಎಲ್ಲರೂ ಕೊಚ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳಿದರು. ನಾನು ಆ ಸಂದರ್ಭದಲ್ಲಿ ಇದು ಸ್ವಲ್ಪ ಅತಿಶಯೋಕ್ತಿ ಆಯಿತು ಏನೋ ಅಂತ ಅನಿಸಿದ್ದ ಹೌದು. ಏಕೆಂದರೆ ಇವತ್ತಿನ ಚುನಾವಣಾ ರಾಜಕಾರಣದಲ್ಲಿ ಯಾವ ಕ್ಷಣದಲ್ಲಿ ಯಾವ ರೀತಿಯ ಬದಲಾವಣೆಗಳಾಗ್ತವೆ, ಯಾವ ರೀತಿಯ ಸ್ಥಿತ್ಯಂತರಗಳಾಗ್ತವೆ ಹೇಳಲಿಕ್ಕೆ ಬರೋದಿಲ್ಲ. ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾದಂಥ ಗಳಿಗೆ. ಹೀಗಾಗಿ ಅಷ್ಟೊಂದು ನಾವು ನಿರೀಕ್ಷೆಯನ್ನು ಇಟ್ಕೊಳ್ಳೋದು ಸರಿಯಿಲ್ಲ. ಎರಡು ನೂರ ನಲವತ್ತ್ಮೂರು ಸೀಟುಗಳಿರುವಂಥ ಬಿಹಾರದಲ್ಲಿ ನೂರ ನಲವತ್ತು ನೂರ ಐವತ್ತರ ಆಸುಪಾಸಿನಲ್ಲಿ ನೂರ ಐವತ್ತರ ಗಡಿಯನ್ನು ದಾಟಬಹುದು ಬಿ ಜೆ ಪಿ ಮತ್ತು ಜೆ ಡಿ ಯುನ ಸಂಘಟನೆ ಏನಿದೆ ಅದು ಎನ್ ಡಿ ಎ, ಆ ಮಟ್ಟಿನ ಯಶಸ್ಸನ್ನು ಕಾಣಬಹುದು ಅಂತ ನಿರೀಕ್ಷೆ ಮಾಡಿದರೆ ಅದು ಇವತ್ತು ಬಂದಿರುವ ಫಲಿತಾಂಶವನ್ನು ನೋಡಿದರೆ ಬೆಚ್ಚಿ ಬೀಳಬೇಕು ಭಾರತದ ವಿಪಕ್ಷಗಳು. ಆ ರೀತಿಯದಾದಂಥ ಫಲಿತಾಂಶವನ್ನು, ಆಶೀರ್ವಾದವನ್ನು ಮತದಾರ ಕೊಟ್ಟಿದ್ದಾನೆ. ಬಿಹಾರದ ಚುನಾವಣೆಯ ಫಲಿತಾಂಶ ಮುಂದಿನ ಭಾರತದ ರಾಜಕೀಯ ಬಹಳ ದೊಡ್ಡದಾದಂಥ ಶ್ರೀಕಾರ ಅನ್ನುವಂಥ ಮಾತನ್ನು ನಾನು ತಮಗೆ ಹೇಳಿದ್ದೆ. ಈ ಬಿಹಾರದ ಪಟ್ನಾದ ಮೂಲಕ ರಾಜಕೀಯ ದೆಹಲಿಯವರೆಗೂ ತಲುಪತ್ತೆ. ಎರಡು ಸಾವಿರದ ಇಪ್ಪತ್ತೇಳರ ಉತ್ತರ ಪ್ರದೇಶದ ಚುನಾವಣೆಗೆ ಇದರ ಕಾವು ಮುಟ್ಟತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಅದು ಈಗ ನೂರಕ್ಕೆ ನೂರು ದಿಟವಾಗಿದೆ. ಎಲ್ಲ ವಿಪಕ್ಷಗಳು ಬೆಚ್ಚಿ ಬಿದ್ದಿವೆ ಮತ್ತು ಈ ಮಟ್ಟಿನ ಯಶಸ್ಸು ಹೇಗೆ ಭಾರತೀಯ ಜನತಾ ಪಾರ್ಟಿಗೆ ಲಭ್ಯ ಆಗ್ತಾ ಇದೆ ಅಂತ ಅದರ ಕುರಿತಾಗಿ ಈಗ ಚರ್ಚೆ ಶುರುವಾಗಿದೆ. ಅಂಕಿ ಸಂಖ್ಯೆಗಳನ್ನು ತಮಗೆ ಹೇಳಬೇಕಾಗಿಲ್ಲ. ಬಿ ಜೆ ಪಿಗೆ ಎಷ್ಟು ಸೀಟ್ ಬಂತು, ನಿತೀಶ್ ಕುಮಾರ್ಗೆ ಎಷ್ಟು ಸೀಟ್ ಬಂತು, ನಿತೀಶ್ ಕುಮಾರ್ಗಿಂತ ಬಿ ಜೆ ಪಿಗೆ ಜಾಸ್ತಿ ಬಂತ, ಬಿ ಜೆ ಪಿಗಿಂತ ಜಾಸ್ತಿ ನಿತೀಶ್ ಕುಮಾರ್ಗೆ ಬಂತ, ಈ ರೀತಿಯಾದಂಥ ಅಂಕಿಅಂಶಗಳ ಅಗತ್ಯತೆ ಈಗಿಲ್ಲ. ಇರೋದೇನು ನರೇಟಿವ್, ಇರೋದೇನು ಮತದಾರರ ಮನಸ್ಥಿತಿ, ಇರೋದೇನು ರ ಭಾರತದಲ್ಲಿರುವಂಥ ರಾಜಕೀಯ ಮನಸ್ಥಿತಿ, ಅದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ನೂರ ತೊಂಬತ್ತು ಸೀಟು ಅಂದರೆ ಯಾರಾದರೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಏನ್ರಿ? ಎರಡು ನೂರ ನಲವತ್ತ್ಮೂರು ಸೀಟ್ಗಳಿರುವಂಥ ವಿಧಾನಸಭೆಯಲ್ಲಿ ನೂರ ತೊಂಬತ್ತು ಜನ ಆಡಳಿತ ಪಕ್ಷದವ್ರು ಬಂದು ಕೂತ್ಕೋತಾರೆ. ಉಳಿದು ಚಿಳ್ಳೆ ಮಿಳ್ಳೆ ಎಲ್ಲರೂ ಸೇರಿ ಒಂದು ನಲವತ್ತೈವತ್ತು ಜನ ಬಂದು ಎದುರುಗಡೆ ಕೂತ್ಕೋತಾರೆ. ಸ್ವತಃ ತೇಜಸ್ವಿ ಯಾದವೇ ಸೋತು ಹೋಗುವಂಥ ಸ್ಥಿತಿ ಬರುತ್ತೆ. ರಾಹುಲ್ ಗಾಂಧಿ ಹೇಳದೆ ಕೇಳದೆ ಓಡಿ ಹೋಗ್ಬಿಡ್ತಾರೆ. ಹತ್ತು ಪರ್ಸೆಂಟ್ ಸೀಟ್ಗಳನ್ನು ಗೆಲ್ಲಲಿಕ್ಕಾಗಲಾರದೆ ಠೇವಣಿ ಕಳ್ಕೊತಾರೆ ಅಂತ ಯಾರು ನಿರೀಕ್ಷೆ ಮಾಡಿದ್ರು ಸ್ವಾಮಿ? ಈ ದೇಶದಲ್ಲಿ ಭಾಳ ದೊಡ್ಡದಾದಂಥ ನಾನು ಒಂದು ನರೇಟಿವ್ ಪ್ರೊಪಗಂಡ ಸೃಷ್ಟಿ ಮಾಡ್ತೀನಿ ಅಂತ ಓಡಾಡಿದ್ರು ರಾಹುಲ್ ಗಾಂಧಿ. ಏನಂತ? ಓಟ್ ಚೋರಿ ಗದ್ದಿ ಚೋರಿ, ಓಟ್ ಚೋರಿ ಗದ್ದಿ ಚೋರಿ. ಚುನಾವಣೆ ಶುರುವಾದ ದಿವಸದಿಂದ ಒಂದೇ ಅಂಶದ ಮೇಲೆ ಅವರು ಹೋರಾಟ ನಡೀತಾ ಇತ್ತು. ಬಿಹಾರದ ಆಡಳಿತ ವಿರೋಧಿ ಅಲೆಯ ಬಗ್ಗೆ ಮಾತಾಡಲಿಲ್ಲ. ನಿತೀಶ್ ಕುಮಾರ್ ನಿರಂತರವಾಗಿ ಇಪ್ಪತ್ತು ವರ್ಷದಿಂದ ಇದ್ದಾರೆ, ಬದಲಾವಣೆ ಮಾಡಿಕೊಡಿ ಅಂತ ಹೇಳಲಿಕ್ಕಾಗಲಿಲ್ಲ ಇವ್ರ ಕಡೆ. ಅಲ್ಲಿ ಭ್ರಷ್ಟಾಚಾರ ಏನಿದೆ ಅದನ್ನು ಎಸ್ಟಾಬ್ಲಿಷ್ ಮಾಡಲಿಕ್ಕಾಗಲಿಲ್ಲ. ತೇಜಸ್ವಿ ಯಾದವ್ ಬಂದರೆ ಯಾವ ರೀತಿ ಅನುಕೂಲ ಅಂತ ಹೇಳಲಿಲ್ಲ. ಧರ್ಮನಿರಪೇಕ್ಷತೆಯನ್ನು ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಓಟ್ ಚೋರಿ ಗದ್ದಿ ಚೋರಿ, ಓಟ್ ಚೋರಿ ಗದ್ದಿ ಚೋರಿ ಅಂದ್ಕೊಂಡು ಓಡಾಡಿದರು. ಚೋರಿ ಚೋರಿ ಅಂದಾಗೆಲ್ಲ ಗಾಬರಿ ಬಿದ್ದವರು, ಬೆಚ್ಚಿ ಬಿದ್ದವರು ತೇಜಸ್ವಿ ಯಾದವ್. ಯಾಕೆಂದರೆ ಚೋರಿ ಮಾಡಿದವರು ಅವರು, ಅವರಪ್ಪ. ಇಡೀ ಚುನಾವಣೆಯಲ್ಲಿ ವಿಪಕ್ಷದವರು ಹೋರಾಟವನ್ನೇ ಮಾಡಲಿಕ್ಕೆ ಸಾಧ್ಯ ಆಗಲಾರದಂಥ ಯಾವುದಾದ್ರೂ ಗರಡಿಯನ್ನು, ಜಂಗಿ ಕುಸ್ತಿ ಮೈದಾನವನ್ನು ನೀವು ನೋಡಿದರೆ ಮುಂದೆ ನೀವು ತಳಕು ಹಾಕಬೇಕಾಗಿದ್ದು ಬಿಹಾರದ ಚುನಾವಣೆಯನ್ನು ನೀವು ಉಲ್ಲೇಖ ಮಾಡಬೇಕಾಗತ್ತೆ. ಈಗ ನಡೆದಂಥ ಎರಡು ಸಾವಿರದ ಇಪ್ಪತ್ತೈದರ ವಿಧಾನಸಭಾ ಚುನಾವಣೆ ಬಿಹಾರದ್ದೇನಿದೆ, ಇದನ್ನು ನೀವು ಪ್ರತಿ ಬಾರಿ ಮುಂದಿನ ದಿನಗಳಲ್ಲಿ ಚರಿತ್ರಾರ್ಹವಾಗಿ ಈ ಚುನಾವಣೆಯನ್ನು ಉಲ್ಲೇಖ ಮಾಡಬೇಕಾಗತ್ತೆ. ಒಂದು ವಿಪಕ್ಷ ಆಡಳಿತ ಪಕ್ಷದಲ್ಲಿರುವಂಥ ಮುಖ್ಯಮಂತ್ರಿ ಇಪ್ಪತ್ತು ವರ್ಷದಿಂದ ಅಲ್ಲಿ ಬೇರೆಯವರಿದ್ದರೂ ಕೂಡ ಅವ್ರನ್ನ ಕಿತ್ತೆಗಿಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವ್ರು ಮಾಡಿರುವಂಥ ಮಹಾಪರಾಧಗಳು ಯಾವುವು ಅಂತ ಇವ್ರಿಗೆ ಹೇಳಲಿಕ್ಕಾಗಲಿಲ್ಲ. ಮತ್ತು ತಾವು ಬಂದರೆ ಯಾವ ರೀತಿ ಬಿಹಾರಕ್ಕೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಯಾವುದೇ ರೀತಿಯಾದಂಥ ಕನಸುಗಳನ್ನು ಬಿತ್ತಲಿಕ್ಕೆ ಸಾಧ್ಯ ಆಗಲಿಲ್ಲ. ಜೊತೆಗೆ ತಮ್ಮ ಅಸ್ತಿತ್ವವನ್ನೇ ಬಲಿ ಕೊಡಬೇಕಾದಂಥ ಪರಿಸ್ಥಿತಿ ಬಂದೊದಗಿತು ಅಂತ ಎರಡು ಸಾವಿರದ ಇಪ್ಪತ್ತೈದರ ಬಿಹಾರದ ವಿಧಾನಸಭಾ ಚುನಾವಣೆ ಸ್ಪಷ್ಟವಾದಂಥ ನಿದರ್ಶನವನ್ನು ನೀಡಿದೆ. ಈ ಚುನಾವಣೆಯ ವೈಶಿಷ್ಟ್ಯತೆ ಏನು ಹೇಳ್ತೀನಿ, ಮೊದಲು ನಂಬರ್ ಹೇಳ್ಬಿಡ್ತೀನಿ, ಭಾಳಷ್ಟು ಜನರಿಗೆ ಈ ಕ್ಷಣದಲ್ಲಿ ಇರುವಂಥ ನಂಬರ್ ಹೇಳ್ತೀನಿ. ನೂರ ತೊಂಬತ್ತು ಸೀಟುಗಳಲ್ಲಿ ನೂರ ತೊಂಬತ್ತು ಎನ್ ಡಿ ಎ ಅಂದರೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ you combination ಏನಿದೆ, ಆ ಎನ್ ಡಿ ಎ ನೂರ ತೊಂಬತ್ತು ಸೀಟುಗಳಲ್ಲಿ ನಾಗಾಲೋಟದಲ್ಲಿ ಗೆಲುವಿನತ್ತ ಸಾಗ್ತಾ ಇದೆ. ತೇಜಸ್ವಿ ಯಾದವ್ ಸ್ವತಃ ಸೋಲುವ ಅಂಚಿನಲ್ಲಿದ್ದಾರೆ. ಅವರ ಪಕ್ಷ ನಲವತ್ತೆಂಟರಿಂದ ಐವತ್ತು ಸ್ಥಾನಗಳನ್ನು, ಅಂದರೆ R J D, Congress, communist, C P I, C P M ಯಾವ್ಯಾವ ಅವ್ರ ಜೊತೆ ಸೇರ್ಕೊಂಡಿದ್ವಲ್ಲ ಪುಡಿ ಪಕ್ಷಗಳು, ಅವರೆಲ್ಲ ಸೇರಿ ನಲವತ್ತೆಂಟರಿಂದ ಐವತ್ತು ಸೀಟುಗಳಿಗೆ ತೇಗ್ತಾ ಇದ್ದಾರೆ, ನಿತ್ರಾಣಗೊಂಡಿದ್ದಾರೆ, ಉಸಿರಾಡಕ್ಕಾಗ್ತಾ ಇಲ್ಲ, ಏದುಸಿರು ಪಡ್ತಾ ಇದ್ದಾರೆ. ಇನ್ನು ಇನ್ನೊಬ್ಬ ಪ್ರಭೃತಿ ಇದ್ರು, ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಿದ್ದು ನಾನೇ ಅಂತ ಬೀಗಿಕೊಂಡು ದೇಶದಲ್ಲಿರುವಂಥ ಎಲ್ಲ ವಿಪಕ್ಷದವರ ಚುನಾವಣೆಯ ಪ್ರಪಗಾಂಡವನ್ನು ಕಾಂಟ್ರಾಕ್ಟ್ ತಗೋತಾ ಇದ್ದಂಥ ಮನುಷ್ಯ ಪ್ರಶಾಂತ್ ಕಿಶೋರ್. ಆ ಪ್ರಶಾಂತ್ ಕಿಶೋರ್ ಶೂನ್ಯ ಸಂಪಾದನೆ, ಒಂದೇ ಒಂದು ಸೀಟನ್ನು ಗೆಲ್ಲಿಸ್ಕೊಂಡು ಬರ್ಲಿಕ್ಕೆ ಆತನ ಕಡೆಯಿಂದ ಸಾಧ್ಯವೇ ಆಗಲಿಲ್ಲ.
ಏನು ಮಜಾ ರೀ ಚುನಾವಣೆ ಅಂದರೆ ಇದ್ರಿ. ನಿಜವಾಗ್ಲೂ ಹೇಳ್ತೀನಿ, ಈ ಮಟ್ಟಿಗೆ ಬೀಗಿದ್ದನ್ನು, ಈ ಮಟ್ಟಿಗೆ ನಾನು ಸಂತೋಷ ಪಟ್ಟದ್ದನ್ನು, ಸಂಭ್ರಮ ಪಟ್ಟದ್ದನ್ನು ಬಹುಶಃ ನೀವು ಬಹಳ ದಿನಗಳಿಂದ ಕಂಡಿರಲ್ಲ ರೀ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಕೂಡ ಈ ಮಟ್ಟಿನ ಸಂತಸ ನನಗಾಗಿರಲಿಲ್ಲ, ಉಲ್ಲಾಸ ಆಗಿರಲಿಲ್ಲ, ಸಂತೋಷ ಆಗಿರಲಿಲ್ಲ, ಈ ಮಟ್ಟಿನ ಸಮಾಧಾನ ಆಗಿರಲಿಲ್ಲ. ಯಾಕೆಂದರೆ ಯಾವ ಎಂ ವೈ ಕಾಂಬಿನೇಷನ್ ಅಂತ ಈ ದೇಶದ ದಿಕ್ಕು ದೆಸೆಯನ್ನೇ ಬದಲಿಸುವಂಥ ಒಂದು ಲೆಕ್ಕಾಚಾರ ಇತ್ತಲ್ಲ, ಮುಸಲ್ಮಾನರು ಮತ್ತು ಯಾದವರ ಕಾಂಬಿನೇಷನ್, ಆ ಕಾಂಬಿನೇಷನ್ನು ಧೂಳಿಪಟ ಆಗಿ ಹೋಗಿದೆ. ಹೇಗೆ ಧೂಳಿಪಟ ಆಗಿದೆ? ಹೇಗೆ ಅಂದರೆ ಬಿಹಾರದ ಚುನಾವಣೆಯಲ್ಲಿ ಹಿಂದೂಗಳ ಧ್ರುವೀಕರಣ ಆಗಿದೆ. ಇನ್ನೊಂದ್ಸಲ ಹೇಳ್ತೇನೆ, ಬರ್ಕೊಂಡ್ಬಿಡ್ರಿ. ಹಿಂದೂಗಳ ಒಗ್ಗಟ್ಟಾಗಿ ಈ ಬಾರಿ ಓಟುಗಳನ್ನು ಹಾಕಿದ್ದಾರೆ. ಯಾದವರಿರಬಹುದು, ಕುರ್ಮಿಗಳಿರಬಹುದು, ದಲಿತರಿರಬಹುದು, ಮಹಾದಲಿತರಿರಬಹುದು, ಎಲ್ಲರೂ ಕೂಡ ಎನ್ ಡಿ ಎಗೆ ಮತ ಹಾಕಿದ್ದರಿಂದ ನೂರ ತೊಂಬತ್ತು ಸೀಟ್ಗಳು ಬರ್ಲಿಕ್ಕೆ ಸಾಧ್ಯ ಆಗಿದೆ ಸ್ವಾಮಿ. ಹತ್ರ ಹತ್ರ ಟೂ ಥರ್ಡ್ ಮೆಜಾರಿಟಿ. ಈ ದೇಶದಲ್ಲಿ ಧರ್ಮ ನಿರಪೇಕ್ಷತೆ ಅನ್ನುವಂಥ ಅಫೀಮನ್ನು ನಮ್ಮ ಮೇಲೆ ಹಾಕಿ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ, ಸಂವಿಧಾನದ ಹೆಸರಿನಲ್ಲಿ ಮಕಮಲ್ ಟೋಪಿ ಹಾಕುವ ಜನ ಇನ್ನು ಮುಂದೆ ಆಲೋಚನೆಯನ್ನು ಮಾಡಬೇಕು. ಎಲ್ಲಿ ಲೆಕ್ಕ ತಪ್ಪಿದ್ದೇವೆ, ಮತದಾರರ ಆಲೋಚನಾ ಶೈಲಿ ಅನ್ನುವಂಥ ವಿಚಾರ ಮಾಡಬೇಕು. ಬಿಹಾರ, ಉತ್ತರ ಪ್ರದೇಶ ಆಜು ಬಾಜು ಇದಾವೆ ಸ್ವಾಮಿ. ಬಿಹಾರದಲ್ಲಿ ಏನಾಗುತ್ತೋ ಅದು ಉತ್ತರ ಪ್ರದೇಶಕ್ಕೂ ಆಗತ್ತೆ. ಬಿಹಾರದಲ್ಲಿ ನೆಗಡು ಬಂದರೆ ಉತ್ತರ ಪ್ರದೇಶಕ್ಕೆ ಕೆಮ್ಮು ಶುರುವಾಗತ್ತೆ, ಗೂರಲು ಶುರುವಾಗತ್ತೆ, ಜ್ವರ ಶುರುವಾಗತ್ತೆ. ಈಗ ಜ್ವರ ಶುರುವಾಗಿರೋದು ಅಖಿಲೇಶ್ ಯಾದವ್ಗೆ. ಅಖಿಲೇಶ್ ಯಾದವ್ ಅದಕ್ಕೋಸ್ಕರ ಪದೇ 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 ಬಿಹಾರದ ಚುನಾವಣೆ ಬಗ್ಗೆ ಇನ್ನಿಲ್ಲದ ಹಾಗೆ ಉಮೇದನ್ನು ತೋರಿಸ್ತಾ ಇದ್ರು. ಹೇಗಾದರೂ ಮಾಡಿ ಬಿಹಾರದಲ್ಲಿ ಎಂ ವೈ ಕಾಂಬಿನೇಷನನ್ನು ಗೆಲ್ಲಿಸಿಬಿಡಬೇಕು ಅಂತ. ನೋಡಿ, ನಿತೀಶ್ ಕುಮಾರ್ಗೆ ಜಾತಿಯ ಬೆಂಬಲ ಇಲ್ಲ. ಕುರ್ಮಿ ಜನಾಂಗದಿಂದ ಬಂದಂಥ ವ್ಯಕ್ತಿ ಆತ. ಅವ್ರ ವೋಟ್ ಪರ್ಸೆಂಟೇಜ್ ಮೇಲೆ ಆತ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಕೇವಲ ಮತ್ತು ಕೇವಲ ಸುಶಾಸನ ಅನ್ನುವಂಥ ಹೆಸರಿನಲ್ಲಿ ಜಂಗಲ್ ರಾಜನ ಮುಗಿಸಿ ಮುಗಿಸಿ ಹಾಕ್ತೇನೆ ಅನ್ನುವಂಥ ಭರದಲ್ಲಿ ಜನರ ವಿಶ್ವಾಸವನ್ನು ಇಟ್ಕೊಂಡು ಇವತ್ತು ಚುನಾವಣೆಯಲ್ಲಿ ಗೆದ್ದದ್ದು. ಅವ್ರಿಗೆ ಸಿಕ್ಕವ್ರು ಯಾರು? ಕಲಿಯುಗದ ಕೃಷ್ಣ ನರೇಂದ್ರ ಮೋದಿ. ನರೇಂದ್ರ ಮೋದಿಯವರ ಈಗಿರುವಂಥ ಪ್ರಭೆ ಏನಿದೆಯಲ್ಲ, ಆ ಪ್ರಭೆಗೆ ಎಲ್ಲರೂ ಕೊಚ್ಚಿಕೊಂಡು ಹೋಗಿದ್ದಾರೆ. ಅದು ಚುನಾವಣೆಯ ಫಲಿತಾಂಶ ಹೇಳ್ತಾ ಇದೆ. ಅಲ್ರಿ, ಅರವತ್ತೊಂದು ಸ್ಥಾನಗಳಲ್ಲಿ ಚುನಾವಣೆಯನ್ನು ಸ್ಪಲಿಸಿ ಸ್ಪರ್ಧಿಸಿತ್ತು ಕಾಂಗ್ರೆಸ್ಸು. ಬಂದದ್ದು ಎಷ್ಟು ಸ್ಥಾನ? ಐದು ಆರು ಸ್ಥಾನಕ್ಕೆ ತೃಪ್ತಿ ಕೊಳ್ಳ ಪಟ್ಟುಕೊಳ್ಳಬೇಕಾದ ಅನಿವಾರ್ಯತೆ ಬಂದೊದಗಿದೆ. ಸಿಂಗಲ್ ಡಿಜಿಟ್ ಸ್ವಾಮಿ. ಅಲ್ಲರಿ, ರಾಹುಲ್ ಗಾಂಧಿ ಈ ದೇಶದ ನಾಯಕ ಅಂತ ಕಾಂಗ್ರೆಸ್ನವರು ಬೀಗ್ತಾ ಇರ್ತಾರೆ. ಆ ನಾಯಕನಿಗೆ ಸ್ಥಳೀಯ ವಿಚಾರಗಳನ್ನು ಇಟ್ಕೊಂಡು ಚುನಾವಣೆಯನ್ನು ಎದುರಿಸಬೇಕು ಅನ್ನುವಂಥ ಕನಿಷ್ಠ ಕಲ್ಪನೆಯೇ ಇಲ್ಲ, ವಿವೇಚನೆ ಇಲ್ಲ, ವಿವೇಕ ಅಂತೂ ಇಲ್ಲವೇ ಇಲ್ಲ. ಆತ ಬಿಹಾರದ ಚುನಾವಣೆಯಲ್ಲಿ ನರೇಂದ್ರ ಮೋದಿಗೆ ಟಕ್ಕರ್ ಕೊಡುವಂಥ ಕೆಲಸವನ್ನು ಮಾಡ್ತಾ ಓಟ್ ಚೋರಿ ಓಟ್ ಚೋರಿ ಅಂತ ಕರ್ನಾಟಕದ ಕಾನ್ಸ್ಟಿಟ್ಯೂಯೆನ್ಸಿ ಹೆಸರುಗಳನ್ನು ಹೇಳಲಿಕ್ಕೆ ಶುರು ಮಾಡ್ತಾನೆ. ಮಹಾದೇವಪುರ, ಆಳಂದ ಅಂತ.
ಇಲ್ಲಿಯ ಕ್ಷೇತ್ರಗಳನ್ನು ಹೇಳ್ತಾರೆ. ಯಾವ ಕರ್ನಾಟಕದಲ್ಲಿ ಕಾಂಗ್ರೆಸ್ಸದ್ದೇ ಸರ್ಕಾರ ಇದೆಯೋ ಆ ಸರ್ಕಾರ ರಚನೆಗಿಂತ ಮುಂಚೆ ನಡೆದಂಥ ಚುನಾವಣೆಗಳಲ್ಲಿ ಓಟ್ ಚೋರಿ ಆಗಿದೆ ಅಂತ ಹೇಳ್ಕೊಂಡು ಓಡಾಡ್ತಂದ್ರೆ ಅಟ್ಲೀಸ್ಟ್ ಒಂದಿಷ್ಟಾದರೂ ಬುದ್ಧಿ ಏನಾದರೂ ಬೇಡವೇನ್ರಿ? ಚುನಾವಣೆಯಲ್ಲಿ ವಿಷಯ ಯಾವುದು ಅಂತ ಆಲೋಚನೆ ಮಾಡಿ ನೋಡಿ. ಮೊದಲನೇ ಹಂತದ ಚುನಾವಣೆಯಲ್ಲಿ ಅರವತ್ನಾಲ್ಕು ಪರ್ಸೆಂಟ್ ವೋಟಿಂಗ್ ಆಯಿತು, ಅರವತ್ನಾಲ್ಕು ಪಾಯಿಂಟ್ ಆರು ಏಳು ಪರ್ಸೆಂಟ್ ಅಂದರೆ ಅರವತ್ತೈದು ಪರ್ಸೆಂಟ್. ಎರಡನೇ ಹಂತದ ಚುನಾವಣೆಯಲ್ಲಿ ಅದನ್ನು ಮೀರಿಸ್ಬಿಟ್ರು, ಅರವತ್ತೇಳು ಪರ್ಸೆಂಟ್ ಆಯಿತು. ಓಟ್ ಚೋರಿ ಆಗಿದ್ರೆ ಇಷ್ಟರ ಮಟ್ಟಿನ ಮತದಾನ ಸಾಧ್ಯ ಇತ್ತೇನ್ರಿ? ಎರಡನೇದು ಬಿಹಾರದ ವಿಚಾರಕ್ಕೆ ಬಂದರೆ ಇತಿಹಾಸದ ಪುಟಗಳನ್ನು ತೆಗೆದು ನೋಡಿದರೆ ಮರು ಚುನಾವಣೆ ಆಗಲಾರದ ಚು ಎಲೆಕ್ಷನ್ಗಳೇ ಇಲ್ಲ ಬಿಹಾರದಲ್ಲಿ. ಮುಂಚೆ ವೋಟ್ ರಿಗ್ಗಿಂಗ್ ಆಗಲಾರ್ದಂಥ ಚುನಾವಣೆಗಳೇ ಇಲ್ಲ, ಹೊಡೆದಾಟ ಬಡದಾಟ ಆಗಲಾರದ ಚುನಾವಣೆಗಳೇ ಇಲ್ಲ, ಸಂಘರ್ಷ ಇರಲಾರ್ದ ಚುನಾವಣೆಗಳೇ ಇಲ್ಲ. ಆದರೆ ಎರಡೇ ಎರಡು ಹಂತದಲ್ಲಿ ಮತದಾನ ಮಾಡಲಾಯಿತು. ಒಬ್ಬನೇ ಒಬ್ಬ ವ್ಯಕ್ತಿ ನನ್ನ ಮತದ ಚೋರಿಯಾಗಿದೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಮಟ್ಟಿನ ಎಸ್ I R ಅನ್ನು ಈ ಬಾರಿ ಅತ್ಯಂತ ದಕ್ಷತೆಯನ್ನು ಮಾಡಿದ್ದು ಈ ಬಾರಿ ರುಜುವಾತಾಗಿ ಹೋಗಿದೆ. ಅದಕ್ಕೆ ಸಾಕ್ಷಿ ಅಂದರೆ ಬಿಹಾರದ ಚುನಾವಣೆ. ನರೇಂದ್ರ ಮೋದಿ ಅವರ ಸುನಾಮಿ ಇದೆಯಲ್ಲ, ಅದು ಯಾವ ರೀತಿ ಇವನ್ನೆಲ್ಲ ಮಲಗಿಸಿದೆ ಅಂದರೆ ಮುಂದೆ ಬರುವ ಎಲ್ಲ ಚುನಾವಣೆಗಳಲ್ಲಿ ಇವರು ಆಲೋಚನೆಯನ್ನು ಮಾಡಬೇಕು, ಇನ್ನು ಮುಂದೆ ಯಾವ ವಿಷಯವನ್ನು ನಾವು ಎತ್ಕೋಬೇಕು ಅಂತ. Emotionally we have destructed Narendra Modi ಅಂತ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಆದಮೇಲೆ ರಾಹುಲ್ ಗಾಂಧಿ ಕೊಚ್ಕೋತಾ ಇದ್ರು. ಈಗೇನು ಹೇಳ್ತಾರೆ, ಬಹಳ ದೊಡ್ಡ ಮಟ್ಟದ ಗೆಲುವನ್ನು, ಪ್ರಚಂಡ ವಿಜಯವನ್ನು ಇವತ್ತು ನರೇಂದ್ರ ಮೋದಿ ಅವರ ಎನ್ ಡಿ ಎ ಬಿಹಾರದಲ್ಲಿ ಸಾಧಿಸಿ ತೋರಿಸಿದೆ. ತನ್ಮೂಲಕ ಹಿಂದೂಗಳು ಮನಸ್ಸು ಮಾಡಿದರೆ ಎಂಥವರನ್ನೂ ಕೂಡ ಗುಡಿಸಿ ಗುಂಡಾಂತರ ಹಾಕ್ಬೋದು ಅನ್ನೋದನ್ನು ಸಾಧೋಹರಿಸಿ ತೋರಿಸಿದ್ದಾರೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.